ಪೊಲೀಸ್ ದಂಪತಿಗೆ ಟಾರ್ಚರ್ ರಾಜ್ಯ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕೃಷಿ ಕ್ಷೇತ್ರದ ಸಾಧನೆಗಾಗಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪೊಲೀಸ್ ಪೇದೆಗಳಿಂದ ದೌರ್ಜನ್ಯ ಆರೋಪ ಸಾಲ ವಸೂಲಿಗೆ ಇಳಿದ ಕಾಪ್ಸ್ ದಂಪತಿಗೆ ಟಾರ್ಚರ್ ಮೈಸೂರು ಸರಗೂರು ಠಾಣೆ ಪೊಲೀಸರು ಸಾಲ ವಸೂಲಿ ಮಾಡಲು ಖಾಸಗಿ ಕಾರಿನಲ್ಲಿ ಮೈಸೂರಿಗೆ ಬಂದು ದೌರ್ಜನ್ಯ ನಡೆಸಿ ಸಾರ್ವಜನಿಕರ ಕೈಗೆ ಸಿಕ್ಕಿಬಿದ್ದ ಘಟನೆ ಮೇಟಗಲಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ ಮನೆಯಲ್ಲಿ ಹೆಂಡತಿ ಮಕ್ಕಳು ಚೀರಾಡಿದರೂ ಬಿಡದ ಸರಗೂರು ಪೊಲೀಸ್ ಪೇದೆಗಳಾದ ಕೃಷ್ಣಯ್ಯ ಮತ್ತು ಸುನೀಲ್ ಮನೆಗೆ ನುಗ್ಗಿ ರಸ್ತೆಗೆಳೆದು ತಂದು ನಡು ರಸ್ತೆಯಲ್ಲಿ ಗಲಾಟೆ ಮಾಡಿರುವ ಆರೋಪ ಮಾಡಲಾಗಿದೆ ಸರಗೂರು ಮೂಲದ ಕೆಂಪರಾಜು ಎಂಬುವರು ಸಿವಿಲ್ ಪ್ರಕರಣ ಎದುರಿಸುತ್ತಿದ್ದರು ಹಣಕಾಸಿನ ವಿಚಾರಕ್ಕೆ ಕೆಂಪರಾಜು ಮೇಲೆ ಮಹಿಳೆಯೊಬ್ಬರು ದೂರು ಕೊಟ್ಟಿದ್ದರು ಮಹಿಳೆ ದೂರು ಆಧರಿಸಿ ಒಮ್ಮೆ ಠಾಣೆಗೆ ಕರೆಸಿ ಐವತ್ತು ಸಾವಿರ ಕೊಡುವ ಬದಲು ಎಂಬತ್ತು ಸಾವಿರ ಕೊಡಬೇಕು ಅಂತ ಬರೆಸಿದ್ದರೆಂಬ ಆರೋಪ ಮಾಡಲಾಗಿದೆ ಪೊಲೀಸ್ ಪೇದೆ ಕೃಷ್ಣಯ್ಯ ಹಾಗೂ ಸುನಿಲ್ ರವರು ಮೇಟಗಳ್ಳಿಯಲ್ಲಿ ಬಾಡಿಗೆ ಮನೆಯಲ್ಲಿ ವಾಸವಿರುವ ಕೆಂಪರಾಜು ಮನೆಗೆ ಬಂದು ಹಣ ಕೊಡುವಂತೆ ಗಲಾಟೆ ಮಾಡಿದ್ದಾರೆ ಹಣ ನೀಡಲು ತಡವಾದ ಕಾರಣಕ್ಕೆ ಬಾಡಿಗೆ ಮನೆಗೆ ಬಂದು ಹೆಂಡತಿ ಮಕ್ಕಳ ಚೀರಾಡುತ್ತಿದ್ದರೂ ಬಿಡದೆ ರಸ್ತೆಯಲ್ಲಿ ದೌರ್ಜನ್ಯ ಮಾಡಿದ್ದಾರೆ ಎನ್ನಲಾಗಿದೆ ಪೊಲೀಸ್ ಪೇದೆಗಳ ದೌರ್ಜನ್ಯ ಹಿನ್ನೆಲೆ ಮೈಟಗಳ್ಳಿ ಪೊಲೀಸರಿಗೆ ಮಾಹಿತಿ ನೀಡಲಾಗಿದೆ ಸ್ಥಳಕ್ಕೆ ಬಂದ ಮೇಟಗಳ್ಳಿ ಠಾಣೆ ಪೊಲೀಸರು ಪೇದೆಗಳನ್ನು ಕರೆದೊಯ್ದಿದ್ದಾರೆ ನನ್ನ ಹೆಸರು ಶಿಲ್ಪ ಅಂತ ಹೇಳಿ ನಮ್ಮ ಹೆಜ್ಮಾಂಡ್ರ ಹೆಸರು ಕೆಂಪರಾಜು ನಮ್ಮ ಯಜಮಾಂಡ್ರು ನಾವು ಎಲ್ಲ ಮನೇಲಿ ಇದ್ದಾಗ ರಾತ್ರಿ ಎಂಟು ಗಂಟೆಯಲ್ಲಿ ಇಬ್ಬರು ಪೊಲೀಸ್ನವರು ಮತ್ತು ಪಕ್ಕದ ಗ್ರಾಮಸ್ಥ ದಾಸಪ್ಪ ಎಂಬುವವರು ಮನೆಗೆ ಬಂದು ನುಗ್ಗಿ ನಮ್ಮ ಹೆಸ್ಬಂಡ ಎಳ್ಕೊಯೋತಿದ್ರು ಏನ್ ಎಳ್ಕೊಯೋತಿದ್ರು ಸರ್ ಏನ್ ಕೇಳ್ಕೊಯ್ತಿದ್ರ ಯಾಕ ಕಂಪ್ಲೇಂಟ್ ಆಗೈತೆ ಮೇಡಮ್ ಅಂತಂದ್ರು ಯಾವ ಕಂಪ್ಲೇಂಟ್ ಸರ್ ಅಂದ್ರು ಭಾಗ್ಯ ಮಾಡ್ಕೊಟ್ಟಿದ್ದಾರೆ ಅಂತಂದ್ರು ಸೊ ಕಂಪ್ಲೇಂಟ್ ಕೊಡಿ ಸರ್ ವಾರಂಟ್ ಕೊಡಿ ಸರ್ ನಮ್ ಹೆಸ್ಬಂಡ್ ಹೇಳ್ಕೊ ಹೋಗ್ತೀ ನಮ್ಮೆಲ್ಲರೂ ಕೇಳಿದ ಏನು ವಾರಂಟಿ ಏನು ಇಲ್ಲ ಅಂತ ಹೇಳ್ದಾನೆ ನಮ್ಮ ತಳ್ಳಿ ನಮ್ಮ ಮಕ್ಕಳು ನಮ್ಮನ್ನ ತಳ್ಳಿ ಗಾಡಿಗೆ ನುಗ್ತಿದ್ರು ಸರ್ ಆಗ ಎಲ್ಲ ಕೂಕೊಂಡಾಗ ಜನಗಳೆಲ್ಲ ಬಂದು ನಮ್ಮ ರಕ್ಷಣೆ ಮಾಡಿದ್ರು ನಮ್ಗೆ ಮನೆ ಭಯ ಆಯ್ತದೆ ಒದಗಿಸ್ಕೊಡ್ಬೇಕು ಒಂದ್ ಸಾವಿರ ಕೆಂಪತ್ ಅಂತ ಹೇಳಿ ನಾನು ಎಚ್ಡಿ ಕೋಟೆ ತಾಲೂಕು ಚಂದಳಕ್ಕೆ ಹೋಗಲಿ ಬಿದ್ರಳ್ಳಿ ನಾನು ಇದೇ ಸರಿ ಭಾಗ್ಯಮ್ಮನವ್ರ ಹತ್ರ ಕೈ ಸಾಲವಾಗಿ ಹಣವನ್ನು ಪಡೆದಿದೆ ಅವರಿಗೆ ಬಡ್ಡಿ ಸಮೇತ ಇದೆ ತಿಂಗಳ ತಿಂಗಳ ಬಡ್ಡಿ ಕಟ್ತೇನೆ ಬಡ್ಡಿ ಒಂದ್ ಎರಡು ತಿಂಗಳು ಡಿಲೇ ಆಗ ತನಕ ಅಯ್ಯಮ್ಮ ಹೋಗಿ ಸರ್ಗರ್ ಪೊಲೀಸ್ ಸ್ಟೇಷನ್ಗೆ ನನ್ನ ಕಂಪ್ಲೇಂಟ್ ಮಾಡಿದ್ರು ಕಂಪ್ಲೇಂಟ್ ಮಾಡಿದಾಗ ಸರ್ಗರ್ ಪೊಲೀಸ್ನವರು ನನಗೆ ಫೋನಲ್ಲಿ ಕಾಲ್ ಮಾಡಿ ಈ ಥರ ಭಾಗ್ಯಮ್ಮನವರು ಕಂಪ್ಲೇಂಟ್ ಮಾಡಿದರೆ ಬಂದು ಕೇಳಿದ್ರು ಅದಕ್ಕೆ ನಾನು ಹೋಗಿ ಕಂಪ್ಲೇಂಟ್ಗೆ ಅಟೆಂಡ್ ಮಾಡಿದೆ ಅಲ್ಲಿ ಹೇಳಿಕೆ ಮಾಡಿ ನನ್ನ ಹತ್ರ ಇಷ್ಟು ಹಣ ಕೊಟ್ಟಿದ್ರು ಐವತ್ತು ಸಾವಿರ ಹಣವನ್ನು ಕೊಟ್ಟಿರೋದಕ್ಕೆ ಎಂಬತ್ತು ಸಾವಿರ ಕೊಡಬೇಕಂತ ಹೇಳಿ ಅಯ್ಯಮ್ಮ ಮತ್ತೆ ಆ ಪೊಲೀಸ್ ಕೃಷ್ಣಯ್ಯನವರು ಕೂಡ ನನ್ನ ಮೇಲೆ ಹೇಳಿಕೆ ಮಾಡಿ ಅಲ್ಲಿ ರೈಟಿಂಗ್ ಅಲ್ಲಿ ನನ್ನ ಹತ್ರ ಸಹಿ ನಕ್ಸ್ ಹಾಗೂ ಅದು ಸ್ವಲ್ಪ ದಿನಕ್ಕೆ ಮತ್ತೆ ಇಬ್ಬರು ಪೊಲೀಸ್ನವರು ಸುನೀಲ್ ಮತ್ತು ಕೃಷ್ಣಯ್ಯ ಹಾಗೂ ಪಕ್ಕದ ಊರಿನ ದಾಸಪ್ಪ ಎನ್ನುವ ಆ ವ್ಯಕ್ತಿ ಜೊತೆ ಖಾಸಗಿ ಒಂದು ವ್ಯಾಹನ್ನಲ್ಲಿ ವೆಹಿಕಲ್ನಲ್ಲಿ ಬಂದು ಕೆ ಎ ಜೀರೋ ಫೈವ್ ಎ ಇ ಸೆವೆನ್ ಏಟ್ ಜೀರೋ ಫೋರ್ ಜೀರೋ ಫೋರ್ ಜೀರೋ ಈ ನಂಬರಿನ ಗಾಡಿಗೆ ಬಂದು ನನ್ನನ್ನು ರಾತ್ರಿ ರಾತ್ರಿ ಎಂಟು ಗಂಟೆ ರಾತ್ರಿ ಬಂದು ನನ್ನ ಮತ್ತು ನನ್ನ ಮಕ್ಕಳಿಗೆ ಹಾಗೂ ನನ್ನ ಹೆಂಡತಿ ಮಕ್ಕಳಿಗೆ ದೌರ್ಜನ್ಯ ಮಾಡಿ ನನ್ನನ್ನು ಬಲವಂತದಿಂದ ಗಾಡಿಗೆ ನೂಕಲು ಪ್ರಯತ್ನ ಪಟ್ಟರು ಅಕ್ಕಪಕ್ಕದ ಜನಗಳೆಲ್ಲ ಬಂದು ನಮ್ಮನ್ನು ರಕ್ಷಣೆ ಮಾಡೋದು ನಾವು ಹೊರಗಡೆ ಬಂದು ಕೂಲಿ ಮಾಡಲು ಬಂದ ಹಿಂಸೆ ಆಗ್ತದೆ ಸರ್ ನಮಗೆ ಈಗ ನಾವು ಇರೋದು ಈಗ ಮೈಸೂರು ಜಯದೇವನಗರಲ್ಲಿ ಜಯದೇವನಗರದಲ್ಲಿ ಇರ್ತಕ್ಕಂಥ ಜನಗಳೆಲ್ಲ ನಮಗೆ ತುಂಬಾ ಹೆಲ್ಪ್ ಮಾಡಿದ್ರು ಎಲ್ಲ ಅವರನ್ನು ನನ್ನನ್ನು ಎತ್ತಿ ಗಾಡಿಯೊಳಗೆ ತುಂಬೋದನ್ನು ನೋಡಿ ಅವರೇ ಕೂಡ ಪೊಲೀಸ್ ಮತ್ತೆ ಇನ್ನೊಬ್ಬ ಪಾರ್ಟಿ ದಾಸಪ್ಪನವರಿಗೆ ಅವರೇ ಜನಗಳೆಲ್ಲ ದೂರ ಓದು ನಮ್ಮನ್ನ ರಕ್ಷಣೆ ಮಾಡಿದ್ದಾರೆ ಅರಕಲಗೋಡು ತಾಲೂಕಿನ ದೊಡ್ಡಮಗ್ಗೆ ಗ್ರಾಮದ ಪ್ರಗತಿಪರ ಕೃಷಿಕ ಡಾ ಎಂಸಿ ರಂಗಸ್ವಾಮಿ ಅವರಿಗೆ ರಾಜ್ಯ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಕೃಷಿ ಕ್ಷೇತ್ರದ ಸಾಧನೆಗಾಗಿ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ ಕಳೆದ ಐದು ದಶಕಗಳಿಂದ ನಿರಂತರವಾಗಿ ಸಮಗ್ರ ಕೃಷಿ ಕಾಯಕದಲ್ಲಿ ತೊಡಗಿಕೊಂಡಿರುವ ಡಾ ರಂಗಸ್ವಾಮಿ ಹಾಲಿ ಹಾಸನ ಜಿಲ್ಲಾ ಕೃಷಿಕ ಸಮಾಜದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸುತ್ತಿದ್ದಾರೆ ಕಳೆದ ಸಾಲಿನಲ್ಲಿ ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯ ಇವರಿಗೆ ಗೌರವ ಡಾಕ್ಟರೇಟ್ ನೀಡಿ ಗೌರವಿಸಿದೆ